ಇಲ್ಲಿ ನಿಮಗೆ ನಾನು ಹೊಸ ರೇಷನ್ ಕಾರ್ಡು ಯಾವಾಗ ಅಪ್ರೂವಲ್ ಮಾಡ್ತಾರೆ ಅದರ ಬಗ್ಗೆ ಒಂದು ಮಾಹಿತಿ ಇದೆ ಮತ್ತು ತಿದ್ದುಪಡಿ ಕೊನೆಯ ದಿನಾಂಕ ಯಾವಾಗ, ಈಗ ತಿದ್ದುಪಡಿ ಪ್ರಾರಂಭವಾಗಿದೆ, ಇದ್ರ ಕೊನೆಯ ದಿನಾಂಕ ಯಾವಾಗ ಮತ್ತು ಇದು ತಿದ್ದುಪಡಿ ಮಾಡಿಕೊಂಡಿರುವಂಥದ್ದು ಅಪ್ರೂವಲ್ ಕೂಡ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆನ ಇನ್ಫಾರ್ಮೇಷನ್ ಇದೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಹೊಸ ರೇಷನ್ ಕಾರ್ಡು ಅರ್ಜಿ ಹಾಕಿದ್ದಾರೆ ತುಂಬ ಜನರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ಬೋದು, ಇಪ್ಪತ್ತ್ಮೂರರಲ್ಲಿ ಆಗಿರ್ಬೋದು, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರ್ಬೋದು ಅರ್ಜಿ ಹಾಕಿದ್ದಾರೆ. ಇನ್ನೂ ಕೂಡ ಅವರ ಒಂದು ರೇಷನ್ ಕಾರ್ಡು ಅವರಿಗೆ ಸಿಕ್ಕಿಲ್ಲ. ಇನ್ನೂ ಚೆಕ್ ಮಾಡಿಕೊಂಡ್ರೆ, ಅಲ್ಲಿ ಚೆಕ್ ಮಾಡಿದರೆ ಇನ್ನೂ ಪೆಂಡಿಂಗ್ನಲ್ಲಿ ತೋರಿಸ್ತಾ ಇರುವಂಥದ್ದು. ನನಗೂ ಕೂಡ ಇಲ್ಲಿ ಆ ಹತ್ತಿರದಲ್ಲಿ ಇರುವಂಥವರು ಕೇಳ್ತಾ ಇದ್ದಾರೆ, ಯಾವಾಗ ಒಂದು ರೇಷನ್ ಕಾರ್ಡು ಅಪ್ರೂವಲ್ ಆಗುತ್ತೆ ಅಂತ. ಅದರ ಒಂದು ಗುಡ್ ನ್ಯೂಸ್ ಇದೆ. ಆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಾಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಅರ್ಜಿ ಸಲ್ಲಿಸಿದಂಥವ್ರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಆ ಸಚಿವರು ಕೂಡ ಆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ ಹೊಸ ರೇಷನ್ ಕಾರ್ಡ್ ಬಗ್ಗೆ. ನೋಡಿ, ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಿ ಅಂಥವ್ರಿಗೆ ಇಲ್ಲಿ ರೇಷನ್ ಕಾರ್ಡ್ ಯಾವಾಗ ಸಿಗುತ್ತೆ ಅಂತಂದರೆ, ಈಗ ಏನು ಅರ್ಜಿ ಸಲ್ಲಿಸಿದ್ದಾರೆ ಅಂಥವರು ಒಂದು ವೆರಿಫಿಕೇಷನ್ ನಡೀತಾ ಇದೆ. ಅರ್ಜಿ ಸಲ್ಲಿಸಿದಂಥವ್ರ ಒಂದು ದಾಖಲೆಗಳು ವೆರಿಫಿಕೇಷನ್ ಮಾಡ್ತಾ ಇದ್ದಾರಂತೆ. ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಅದು ಏನು ವಿಲೇವಾರಿ ಮಾಡುವಂಥ ಒಂದು ಸಾಧ್ಯತೆ ಇದೆ. ಆದರೆ ಸ್ಪಷ್ಟವಾಗಿ ಇದೇ ದಿನಾಂಕದಂದು ಕೊಡ್ತೀವಿ ಅಂತ ಹೇಳಿಲ್ಲ. ಈಗ ವೆರಿಫಿಕೇಷನ್ ಅಥವಾ ಪರಿಶೀಲನೆ ಮಾಡಿ ಒಂದು ರೇಷನ್ ಕಾರ್ಡ್ ಪ್ರಿಂಟ್ ಮಾಡುವಂಥ ಒಂದು ಕೆಲಸ ನಾವು ಮಾಡ್ತೇವೆ ಅಂತ ಸಚಿವರು ಕೂಡ ಹೇಳಿದ್ದಾರೆ. ಅಂದರೆ ಆಹಾರ ಸಚಿವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಇದರಲ್ಲಿ ಕೂಡ ಒಂದು ಬಂದಿರುವಂಥದ್ದು ಸುದ್ದಿಗಳಲ್ಲಿ ಬಂದಿದೆ. ಅಂದರೆ ನ್ಯೂಸ್ ಪೇಪರ್ಗಳಲ್ಲಿ ಕೂಡ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಏನು ರೇಷನ್ ಕಾರ್ಡ್ ನಾವು ಯಾವಾಗ ಪ್ರಿಂಟ್ ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಹೊಸ ರೇಷನ್ ಕಾರ್ಡ್ಗಳು ಅದರದ್ದೊಂದು ಹೊಸ ಅಪ್ಡೇಟ್ ಇತ್ತು, ಅದನ್ನು ತಿಳಿಸಿದ್ದೀನಿ. ಈ ತಿಂಗಳಿಲ್ಲ ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ ಒಂದು ರೇಷನ್ ಕಾರ್ಡ್ ಸಿಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ವೇಟ್ ಮಾಡಿ ಇನ್ನೊಂದು ಸ್ವಲ್ಪ ದಿನ. ಯಾರು ಅರ್ಜಿ ಸಲ್ಲಿಸಿದಿರಿ, ದಯವಿಟ್ಟು ನೀವು ಸಲ್ಲಿಸಿದಂಥ ಅರ್ಜಿಯ ಒಂದು ಅಕ್ನಾಲಜ್ಮೆಂಟ್ ನಂಬರ್ ನಿಮ್ಮ ಹತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳೋಕ್ಕೆ ಹೋಗ್ಬಿಡಿ. ಅದರ ಒಂದು ಸ್ಟೇಟಸ್ ಕೂಡ ಯಾವ ರೀತಿ ಚೆಕ್ ಮಾಡಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸಿಕೊಡ್ತೀನಿ. ಅಪ್ರೂವಲ್ ಆದ ತನ್ ನಂತರ ನಿಮಗೆ ಅದ್ರ ಬಗ್ಗೆಯೂ ಕೂಡ ಯಾವ ರೀತಿ ನೀವು ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸಿಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಮತ್ತೆ ತಿದ್ದುಪಡಿ ಮಾಡುವಂಥವ್ರದ್ದು ಸತತವಾಗಿ ಮೂರು ತಿಂಗಳು ನೀವು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಆದರೂ ಕೂಡ ಅಲ್ಲಿ ಇನ್ನೂ ತುಂಬ ಜನರು ಉಳ್ಕೊಂಡಿದ್ದರು. ಹಾಗಾಗಿ ಮತ್ತೆ ಇಲ್ಲಿ ಸರ್ಕಾರ ಏನು ಮಾಡಿದೆ, ಮತ್ತೆ ತಿದ್ದುಪಡಿ ಮಾಡಿಕೊಳ್ಳಲಿಕ್ಕೆ ಒಂದು ತಿಂಗಳುಗಳ ಕಾಲ ಅವಕಾಶ ಮಾಡಿಕೊಟ್ಟಿದೆ. ಇದು ಇದು ಜುಲೈ ಎಂಟನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಮತ್ತು ಇಲ್ಲಿ ಮೂವತ್ತೊಂದನೇ ತಾರೀಕಿಗೆ ಮತ್ತೆ ಮುಕ್ತಾಯವಾಗುತ್ತೆ. ಈ ಮೂವತ್ತೊಂದನೇ ತಾರೀಕಿನ ಒಳಗಡೆ ಯಾರು ಒಂದು ತಿದ್ದುಪಡಿ ಮಾಡ್ಕೊಳ್ಬೇಕಂತೀರ ಅಂಥವರು ತಿದ್ದುಪಡಿ ಮಾಡ್ಕೊಳ್ಬೋದು. ಮತ್ತು ಅಪ್ರೂವಲ್ ಕೂಡ ಮಾಡ್ತಾ ಇದ್ದಾರೆ ಅಂತಂದರೆ, ಇದು ರೇಷನ್ ಕಾರ್ಡು ಏನು ತಿದ್ದುಪಡಿ ಮಾಡ್ಕೊಳ್ತೀರ ಅದರ ಒಂದು ರಿಸಿಪ್ಟ್ನ ನೀವು ತಾಲೂಕು ಆಹಾರ ಇಲಾಖೆಗೆ ಸಲ್ಲಿಸಿದರೆ ಅದು ಒಂದು ಅಥವಾ ಎರಡು ದಿನದಲ್ಲಿ ನಿಮಗೆ ಅಪ್ರೂವಲ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ಅದನ್ನು ಕೂಡ ಇಲ್ಲಿವರೆಗೂ ಯಾರು ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಂಡು ಕೂಡ ಚಿ ಅದು ರಿಸಿಪ್ಟ್ನ ಮನೆಯಲ್ಲೇ ಇಟ್ಕೊಂಡು ಕುಂತಿದ್ರ ಅಂತ ದಯವಿಟ್ಟು ಹೋಗಿ ನಿಮ್ಮ ಆಹಾರ ಇಲಾಖೆಗೆ ಕೊಡಿ, ಅದನ್ನು ಒಂದು ಜೆರಾಕ್ಸ್ ಮಾಡಿಕೊಂಡು. ಅದನ್ನು ಕೂಡ ಇಲ್ಲ ಅಂತಂದರೆ, ಮೂವತ್ತೊಂದನೇ ತಾರೀಕು ಒಳಗಡೆ ಕೊಟ್ಟಿಲ್ಲ ಅಂತಂದರೆ ಮತ್ತೆ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಂಥದ್ದು ಕೂಡ ಮೂವತ್ತೊಂದು ಕೊನೆಯ ದಿನಾಂಕ ಆಗಿದೆ. ಮತ್ತು ಅಪ್ರೂವಲ್ ಮಾಡಿಸ್ಕೊಳ್ಳೋದು ಏನು, ನೀವು ತಿದ್ದುಪಡಿ ಮಾಡಿಕೊಂಡಂಥ ಒಂದು ರೇಷನ್ ಕಾರ್ಡನ್ನ ಅಪ್ರೂವಲ್ ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಕೊನೆಯ ದಿನಾಂಕ ಬಂದು ಮೂವತ್ತೊಂದು ಲಾಸ್ಟ್ ದಿನ ಆಗಿರುತ್ತೆ. ಅದರ ಒಳಗಡೆ ನೀವು ತಾಲೂಕು ಆಫೀಸ್ಗೆ ನೀವು ಕೊಟ್ಟರೆ ಅದು ರೇಷನ್ ಕಾರ್ಡಲ್ಲಿ ಸೇರಿಸಿರ್ಬೋದು ಅಥವಾ ಡಿಲೀಟ್ ಮಾಡಿರ್ಬೋದು, ಅಡ್ರೆಸ್ ಚೇಂಜಸ್ ಮಾಡಿರ್ಬೋದು, ಯಾವುದೇ ಮಾಡ್ಕೊಳ್ಳಿ ನೀವು ತಿದ್ದುಪಡಿನ, ಅದನ್ನು ತಾಲೂಕು ಆಹಾರ ಇಲಾಖೆಗೆ ಕೊಟ್ಟರೆ ಮಾತ್ರ ಅದು ಸಕ್ಸಸ್ ಆಗಿ ನಿಮಗೆ ಕೆಲಸ ಆಗುತ್ತೆ. ನೀವು ತಿದ್ದುಪಡಿ ಮಾಡಿ ಅಂತ ರಿಸಿಪ್ಟ್ ಮನೇಲಿ ಇಟ್ಕೊಂಡ್ರೆ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀನಿ. ದಯವಿಟ್ಟು ಇನ್ನೊಂದು ಬಾರಿ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.